ನಮಸ್ಕಾರ ವೀಕ್ಷಕರೇ, ಮಂಜು ಮಿಂಚು ಒಂದು ಸಂಚಲನ. ಭಾರತೀಯ ಸಂಸ್ಕೃತಿ, ದೇಶದ ಅಭಿವೃದ್ಧಿ, ಸರ್ವ ಜನಾಂಗದ ಸಾಮಾಜಿಕ ಬದ್ಧತೆಗೆ ಆದ್ಯತೆಯೇ ನಮ್ಮ ಮಂಜು ಮಿಂಚು. ಮಂಜು ಮಿಂಚಿನ ಸಂಚಲನದ ಮಾಹಿತಿ Manjunath M Malagi. ದೇವರಗುಡ್ಡದ ದೇವಸ್ಥಾನದ ಮಾಲತೇಶ ಗುರುಪೀಠ ಗುರುಪೀಠದ ಪುರಾತನ ವಸ್ತುಗಳು, ದೇವರಿಗೆ ಸಂಬಂಧಪಟ್ಟ ಸಾಮಗ್ರಿಗಳು,
ಗುರುಪೀಠ ಗುರುಪೀಠ ಬಿಲ್ಲು ಬಾಣ ಆಯುಧಗಳು ಇವೆಲ್ಲ ದೇವರಿಗೆ.
ಬಿಲ್ಲು ಬಾಣ ಆಯುಧಗಳು, ಅವುಗಳ ಬಗ್ಗೆ ವಿಸ್ತಾರವಾಗಿ ಗುರುಗಳಿಂದ ಕೇಳೋಣ ಬನ್ನಿ. ಗುರುಗಳ ತಮ್ಮ ಹೆಸರೇನು?
ನನ್ನ ಹೆಸರು ಮುರಳೀಧರ್ ಒಡೆಯರ್ ಅಂತೇಳಿ.
ಹ್ಞೂ
ಮುರಳೀಧರ್, ತಂದೆ ದೊಡ್ಡಪ್ಪಯ್ಯ ಒಡೆಯರ್.
ಹ್ಞೂ ರೀ.
ಈ ದೇವರಗುಡ್ಡದ ಮಾಲತೇಶ ದೇವಸ್ಥಾನದ ವಂಶ ಪಾರಂಪರ್ಯ ಧರ್ಮಾಧಿಕಾರಿಗಳು.
ಎಷ್ಟನೇ ವಂಶದವ್ರು ಗುರುಗಳು? ಎಷ್ಟನೇ ವಂಶದವ್ರು ಗುರುಗಳು?
ನಾವು ನಾನು ನಮ್ಮ ತಾತನವರು ಬರೆದಿಟ್ಟ ಪ್ರಕಾರ ಹದಿನಾರನೇ ತಲೆಮಾರು ತಲೆಮಾರು.
ಹದಿನಾರನೇ ತಲೆಮಾರಿನಿಂದ ಬಂದ ಗುರು. ಹ್ಞೂ
ಚಾರಿಟಿ ಕಮಿಷನರ್ ಆಫೀಸ್ನಲ್ಲಿ ನಮ್ಮದು ದಾಖಲೆ ಇರುತ್ತೆ ಬೆಳಗಾಂನಲ್ಲಿ.
ಹ್ಞೂ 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 ಹದಿಮೂರು.
ಆ ದಾಖಲೆ ಪ್ರಕಾರ ಹದಿಮೂರನೇ ತಲೆಮಾರು ದಾಖಲೆ ಪ್ರಕಾರ.
ಹಾಂ
ನಮ್ಮ ತಾತವರು ಬರೆದಿಟ್ಟ ಪ್ರಕಾರ ಹದಿನಾರನೇ.
ಹಾಂ
ಹೀಗೆ ನಾವು ಈ ದೇವಸ್ಥಾನದ ವಂಶ ಪಾರಂಪರ್ಯ ಧರ್ಮಾಧಿಕಾರಿಗಳು. ಇಲ್ಲಿ ಏನೇ ಸಂಪ್ರದಾಯಗಳು ನಡೆದರು ಅದರ ಮುಖ್ಯಸ್ಥರು ನಾವು, ಸಂಪ್ರದಾಯಗಳ ಮುಖ್ಯಸ್ಥರು ನಾವು, ಅಂದರೆ ಒಡೆಯರ ಮನೆತನದವರು.
ಹ್ಞೂ ಹ್ಞೂ ಹ್ಞೂ
ಆಡಳಿತದ ಮುಖ್ಯಸ್ಥರು ಅಂದರೆ ಈ ದೇವಸ್ಥಾನಕ್ಕೆ ಒಂದು ಆಡಳಿತ ಇರುತ್ತೆ.
ಹ್ಞೂ
ಆ ಆಡಳಿತದ ಮುಖ್ಯಸ್ಥರು ಜಿಲ್ಲಾ ನ್ಯಾಯಾಧೀಶರು. ಅವರ ಆಡಳಿತದಲ್ಲಿ ಈ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳು ನಡೀತವೆ. ಅವರು ಕಮಿಟಿಯವ್ರನ್ನ ನೇಮಕ ನೇಮಕಾತಿ ಮಾಡೋದು ಅವರ ಇರುತ್ತೆ.
ಅಂದ್ರೆ ಇದು ಮುಜರಾಯಿ ಇಲಾಖೆಗೆ ಬರ್ತೈತೇನ್ರಿ ಸರ್?
ಇಲ್ಲ, ಮುಜರಾಯಿ ಇಲಾಖೆ ಸರಿಲ್ಲ, ಇದು ಕಮಿಟಿ ಇದೆ.
ಸರಿ ಇಲ್ಲ, ಸರಿ ಕಮಿಟಿ ಇದೆ.
ಒಂದು ನೂರು ನೂರು ವರ್ಷದ ಹಿಂದೆ ಅಂದರೆ ಬ್ರಿಟಿಷ್ ಗೌರ್ಮೆಂಟ್ನಲ್ಲೇ ಇದು ಕಮಿಟಿ ಆಗಿದೆ.
ಹಾಂ ಹ್ಞೂ ರೀ. ಹಾಂ ಹಾಂ.
ಆ ಕಮಿಟಿ ಮುಖ್ಯಸ್ಥರು ಅವರು, ಅದೇ ಆ ನೇಮಣಿಕೆ ಮಾಡೋರೆ ಜಿಲ್ಲಾ ನ್ಯಾಯಾಧೀಶ ಜಿಲ್ಲಾ ನ್ಯಾಯಾಧೀಶರು ಹಾಂ, ಅದಕ್ಕೆ ಜಿಲ್ಲಾಧಿಕಾರಿಗಳಲ್ಲ.
ಜಿಲ್ಲಾಧಿಕಾರಿಗಳು, ನ್ಯಾಯಾಧೀಶರು. ಹಾಂ ಹಾಂ
ಹಂಗಾಗಿ ಇದು ಕಮಿಟಿನೇ ಇರುತ್ತೆ.
ಹಾಂ.
ಹ್ಞೂ ಸೇರಿದೆ
ಮೈಲಾರದಲ್ಲಿರುವಂಥದ್ದು ಮುಜರಾಯಿ ಇಲಾಖೆ ಸೇರ್ಪಡೆಯಾಗಿದೆ.
ಮುಜರಾಯಿ ದೇವ್ರ ಆಡಳಿತ ಆಡಳಿತದಲ್ಲಿ ಇರುತ್ತೆ.
ಇದು ಜಿಲ್ಲಾ ನ್ಯಾಯಾಲಯದ ನ್ಯಾಯಾಲಯದ ಅದೇ ಆಡಳಿತದಲ್ಲಿ ಇದು ನಡೀತೈತೆ ರೀ. ಹ್ಞೂ ಹ್ಞೂ
ಹಾಂ, ಜಿಲ್ಲಾ ನ್ಯಾಯಾಧೀಶರ ಆಡಳಿತ. ಅವರು ಒಂಬತ್ತು ಮಂದಿ ಇವ್ರನ್ನ ಮೆಂಬರ್ನ ಆಯ್ಕೆ ಮಾಡಿರ್ತಾರೆ.
ಹ್ಞೂ
ಅದ್ರಾಗ ಅವರು ಒಬ್ಬರನ್ನ ಅಧ್ಯಕ್ಷ ಮಾಡ್ತಾರೆ. ಆಮೇಲೆ ತಾಲೂಕಾ ದಂಡಾಧಿಕಾರಿಗಳು ಅಂದರೆ ತಹಶೀಲ್ದಾರ್ ಅವರು ಇದರ ಉಪಾಧ್ಯಕ್ಷರಾಗಿರ್ತಾರೆ.
ಹ್ಞೂ ಹ್ಞೂ ತಾಲೂಕಾ ತಹಸೀಲ್ದಾರ್ ಅವರು ದಂಡಾಧಿಕಾರಿ ಉಪಾಧ್ಯಕ್ಷರು ಇರ್ತಾರೆ.
ಉಪಾಧ್ಯಕ್ಷರಾಗಿರ್ತಾರೆ ಉಪಾಧ್ಯಕ್ಷರು.
ಹ್ಞೂ ರೀ.
ಪುರಾಕಾಲದ ವಿಗ್ರಹಗಳು ರೀ.
ಹ್ಞೂ
ಇವನ್ನ ಹಿಂದೆ ಋಷಿಮುನಿಗಳು ಪೂಜಿಸಿದಂಥ ವಿಗ್ರಹಗಳು.
ಹ್ಞೂ ಹ್ಞೂ ಹಾಂ ಹಾಂ
ಒಂದು ಚರಿತ್ರೆ ಬುಕ್ ಇದೆ. ಆ ಚರಿತ್ರೆ ಬುಕ್ನಲ್ಲಿ ದಾಖಲಿದೆ, ದಾಖಲೆ ಸಮೇತ.
ಹಾಂ
ಹಾಂ, ಆಮೇಲೆ ಇವೇನು ಆಯುಧಗಳಿದಾವಲ್ಲ, ಬಿಲ್ಲು ಬಾಣ, ಇನ್ನೂ ಸ್ವಲ್ಪ ಅಂದರೆ ಅಲ್ಲಿ ಮನೆ ಕಟ್ತಾ ಇರೋದ್ರಿಂದ ನಾವು ಬೇರೆ ಕಡೆ ಕಟ್ಟಿಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅವನ್ನ ವರ್ಷಕ್ಕೆ ಎರಡು ಸರಿ, ಅಂದರೆ ಹಿಂದೆ ಈ ಪ್ರಾಂತ ಅಂದರೆ ರಾಜರಾಕ್ಷಸರು, ಮಲ್ಲಾಸುರ ಮಣಿಕಾಸುರನ ರಾಜರಾಕ್ಷಸರು ಅವರು ಈ ಪ್ರಾಂತವನ್ನು ಆಳ್ತಿರ್ತಾರೆ.
ಹ್ಞೂ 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 ಹ್ಞೂ
ಇದು ಮಣಿಚೂಡ ಪರ್ವತ ಅಂತ.
ಹ್ಞೂ
ಈ ಪರ್ವತವನ್ನು ರಾಜರಾಕ್ಷಸರು ಆಳ್ತಿರ್ತಾರೆ, ಅಣ್ಣ ತಮ್ಮ.
ಹ್ಞೂ
ಅವರು ತುಂಬ ಕ್ರೂರಿಗಳಿರ್ತಾರೆ.
ಹ್ಞೂ
ಋಷಿಮುನಿಗಳನ್ನು, ಅವರ ಹೆಂಡಂದಿರನ್ನು ಮತ್ತು ಮೂಕ ಪ್ರಾಣಿಗಳನ್ನು ಹಿಂಸೆ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಗ ಋಷಿಮುನಿಗಳು ಘೋರ ತಪಸ್ಸು ಮಾಡಿ ಪರಮಾತ್ಮನ ಧರೆಗಿಳಿಸಿದ ಪ್ರದೇಶನೇ ಇದು ಮಣಿಚೂಲ ಪರ್ವತ.
ಮಣಿಸೂರ ಪರ್ವತ, ಮಣಿಚೂಲ ಪರ್ವತ ಪರ್ವತ ಹ್ಞೂ
ಮಣಿಚೂಲ ಮಣಿಚೂಲ ಪರ್ವತ ಧರೆಗಿಳಿಸಿ ಅವರ ಕಂಬಳಿ ವೇಷಧಾರಿಯಾಗಿ ಪರಮಾತ್ಮ ಇಲ್ಲಿ ತಮ್ಮನನ್ನು ಸಂಹಾರ ಮಾಡ್ತಾನೆ.
ಹ್ಞೂ
ಅಂದರೆ ಮಣಿಕಾಸುರನ ಸಂಹಾರ ಮಾಡ್ತಾನೆ.
ಹ್ಞೂ ಹ್ಞೂ
ಇಲ್ಲಿ ಮಣಿಕಾಸುರನ ಸಂಹಾರ ಮಾಡಿ ಇಲ್ಲಿ ಮೈಲಾರಲಿಂಗ ಮಾಲತೇಶನ ರೂಪದಲ್ಲಿ ಇಲ್ಲಿ ನೆಲೆಸ್ತಾನೆ.
ಹ್ಞೂ
ಇದಾದ ಆರು ತಿಂಗಳಿಗೆ ಘೋರ ಯುದ್ಧ ನಡೆಯುತ್ತೆ.
ಹ್ಞೂ
ಘೋರ ಯುದ್ಧ ನಡೆದು ಮೈಲಾರದಲ್ಲಿ ಅಲ್ಲಿ ಅಣ್ಣನನ್ನು ಸಂಹಾರ ಮಾಡಿ ಅಲ್ಲಿ ಮಾಲತೇಶನ ರೂಪದಲ್ಲಿ ನೆಲೆಸ್ತಾನೆ.
ಹ್ಞೂ ಹ್ಞೂ ಹ್ಞೂ
ಆ ದೇವಸ್ಥಾನಕ್ಕೂ ಧರ್ಮ
ಇಲ್ಲಿ ಮ ಇಲ್ಲಿ ಮಾ ಮಾಲತೇಶ್ವರ, ಅಲ್ಲಿ ಮಾಲತೇಶ್ವರ, ಮೈಲಾರಲಿಂಗ.
ಮೈಲಾರಲಿಂಗ ಅಲ್ಲಿ, ಇಲ್ಲಿ ಮಾಲತೇಶ ಮಾರ್ತಾಂಡ ಭೈರವ ಅಂತಾರೆ.
ಹಾಂ ಹ್ಞೂ ಅಲ್ಲಿ ಮೈಲಾರಲಿಂಗನ ಅವತಾರ ಅವತಾರ ದೇವರು ನಾಮಕರಣ.
ಮೈಲಾರಲಿಂಗ ದೇವರು ನಾಮಕರಣ.
ದೇವರ ಗುಡ್ಡ
ಹಾಂ, ಗುಡ್ಡದ ಮೇಲೆ ಇರೋದರಿಂದ ದೇವರ ಗುಡ್ಡದ ಗೊತ್ತು.
ದೇವರ ಗುಡ್ಡ ದೇವರ ಗುಡ್ಡ.
ಕಂದಾಯ ಇಲಾಖೆಯಲ್ಲಿ ಇದು ಗುಡ್ಡ ಗುಡ್ಡಾಪುರ
ಹ್ಞೂ ಗುಡ್ಡ ಗುಡ್ಡಾಪುರ ಅಂತ ಇದ್ದಾರೆ. ಹಾಂ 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 ಕಂದಾಯ ಇಲಾಖೆ.
ಹಾಂ ಹೆಸರು ಕಂದಾಯ ಹಾಂ ಕಾಗದಪತ್ರ ವ್ಯವಹಾರದಲ್ಲಿ ಗುಡ್ಡ ಗುಡ್ಡಾಪುರ, ವಾಡಿಕೆಯಲ್ಲಿ ದೇವರ ಗುಡ್ಡ ದೇವರ ಗುಡ್ಡ ದೇವರ ಗುಡ್ಡ ಅಂತ.
ಹ್ಞೂ ದೇವರ ಗುಡ್ಡ ದೇವರ. ಈ ಒಂದು ಕ್ಷೇತ್ರದ ಮಹಿಮೆಯನ್ನು ತಾವು ಸವಿಸ್ತಾರವಾಗಿ ತಿಳಿಪಡಿಸಿದ್ದೀರಿ. ಕೆಲವೊಂದಿಷ್ಟು ಸಾಕಷ್ಟು ಭಕ್ತರು ಬರ್ತಾರೆ ಹೋಗ್ತಾರೆ, ಆದರೆ ಆ ಕ್ಷೇತ್ರದ ಮಹಿಮೆ ಎಲ್ಲರಿಗೂ ಗೊತ್ತಿರುವುದಿಲ್ಲ. ಅಂದರೆ ಈಗ ಹಿಂದೆ ನಾವು ಹಿರಿಯರು ಬರ್ತಿರ್ತಾರೆ ಅಂತೇಳಿ ಇವರು ಬಂದು ಬಂದು ಹೋಗ್ತಿರ್ತಾರೆ.
ಹೌದು,
ಅಂಥವರಿಗೆ ಈಗ ನೀವು ಹೇಳುವಂಥ ಕೆಲವು ಎಲ್ಲ ವಿಷಯಗಳು ಅವರಲ್ಲಿ ಮುಟ್ತಾವು. ಈ ನಮ್ಮ ಮಂಜು ಮಿಂಚು ಚಾನೆಲ್ ಮುಖಾಂತರ ಕೂಡ ನಾವು ಇದನ್ನು ಪ್ರಸಾರ ಮಾಡ್ತೀವಿ. ನೀವು ಇದನ್ನೆಲ್ಲ ತಿಳಿಸ್ಕೊಟ್ಟಿದ್ದಕ್ಕೆ ನಿಮಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಕೂಡ ನಾವು ಅರ್ಪಣೆ ಮಾಡ್ತೀವಿ. ನಮ್ಮ ಹೆಸರು Manjunath ಮಾಳಿಗೆ ಅಂತೇಳಿ.
ತಮಗೂ ಈ ಅರ್ಜುನ ಈ ಕ್ಷೇತ್ರಕ್ಕೆ ಬಂದಿರೋದಕ್ಕೆ ತಮಗೂ ಆಶೀರ್ವಾದ, ತಮ್ಮ ಕುಟುಂಬದ ಎಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಆ ಪರಮಾತ್ಮನಲ್ಲಿ ಬೇಡಿಕೊಳ್ತೇನೆ.
ವಂದನೆಗಳು.